ಹೌದು ಸರ್ ಒಂದೇ ಜಾತಿ ಐತೆ ಸರ್ ಇದು ಮರಾಠಿ ಸರ್ ನಾನು ಮರಾಠಿ ಬರಲ್ಲ ಕನ್ನಡದೊಳಗೆ ಹೇಳೋ ಮಾತಂದ್ರೆ ಏ ನಿಮ್ ಮರಾಠಿಗ ಮರಾಠಿ ಕಲಿಬೇಕು ಹಾ ಹಿಂಗ್ ಮಾಡ್ತೀನಿ ನೀನು ಅದೇ ಮರಾಠಿ ಒಳಗೆ ನನಗ್ ಬೇಯಿದ್ಲು ನಾನು ಟಿಕೆಟ್ ಟಿಕೆಟ್ ಅಂತ ರೀ ಅವ್ರು ಒಂದ್ ಹುಡುಗ ಒಂದು ಹುಡುಗಿ ಇದ್ರು ಒಂದ್ ಹುಡುಗ ಒಂದು ಹುಡುಗಿ ಇದ್ದ ತಕ್ಷಣ ಈಗ ಒಂದು ಫ್ರೀ ಟಿಕೆಟ್ ಹುಡುಗನಿಗೆ ಕೊಟ್ರೆ ನಾನು ಸಸ್ಪೆಂಡ್ ಆಗ್ತೀನಿ ಅವರು ಒಂದು ಹುಡುಗನ ಟಿಕೆಟ್ ಅವಳೇ ತಗೊಂಡಿದ್ಲು ಹಾ ಹುಡುಗಿ ಟಿಕೆಟ್ ಅವಳೇ ಎರಡು ತಗೊಂಡಿದ್ಲು ಆಮೇಲೆ ಅದು ಯಾರು ನಮ್ಮ ಚೆಕಿಂಗ್ ಇನ್ಸ್ಪೆಕ್ಟರ್ ಮಾದರಿ ಸಸ್ಪೆಂಡ್ ಮಾಡಿಬಿಡ್ತಾರೆ ಅದಕ್ಕೆ ನಾನು ಅವಳು ಎರಡು ಎರಡು ಟಿಕೆಟ್ ಅಂತ ಹೇಳಿದ್ ನಾವ್ ಹುಡುಗಿ ಆಮೇಲೆ ನಾನ್ ಕೊಟ್ಟಿದ್ದೆ ಎರಡು ಟಿಕೆಟ್ ಅಂತ ಕೊಟ್ಟು ಬಿಟ್ಟೇನು ಕೊಟ್ಟೆ ಕೊಟ್ಟ ತಕ್ಷಣ ಮತ್ತೆ ಆಮೇಲೆ ಇನ್ನೊಬ್ರು ಯಾರೋ ಮಾತು ಕೇಳಿದೆ ಏಯ್ ಇಲ್ಲದ ಅವ್ರದ್ದು ಅವ್ರದ್ದು ಟಿಕೆಟ್ ಕನ್ಸಿ ಕೊಟ್ಟರೆ ನಾನು ಸಸ್ಪೆಂಡ್ ಆಗ್ತೀನಿ ಹಂಗೆಲ್ಲ ಮಾತು ಮಾತಂದ್ರೆ ನೀನು ಶಾಣೆ ಅದ ಉತ್ ಅಂತ ಇಷ್ಟ ಅಂದಿದೆ ಏ ನೀನು ಮಹಿಳೆ ಮಾತಾಡು ನಾನು ಮಹಡಿ ಬರಲ್ಲ ಅಂತ ನಾನು ಅಂದೆ ಏಯ್ ನೀನು ಮಾಡಿ ಮಾತಾಡ್ಬೇಕು ಆಮೇಲೆ ನಾವು ಉದ್ದ ಕುಂತ ಹುಡುಗ ನೀನ್ ಏ ಅವ್ ಊರಿಗೆ ಬರಲಿ ಬಾಳೆ ಕುಂದ್ರಿಗೆ ಬರಲಿ ಆ ಟೇಸ್ಟ್ ಅನುಗ್ದ ನಾನ್ ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್ ಕೊಟ್ಟ ತಕ್ಷಣ ಅಲ್ಲಿ ಬಂದ ಜನ ಅಲ್ಲ ಅವರು ಊರಲ್ಲಿ ಸಣ್ಣ ಬಾಳೆಕುಂದ್ರಿ ಸರ್ ಅಲ್ಲಿ ಹೋದ ತಕ್ಷಣ ಒಂದು ನೂರಾರು ಜನ ನಮ್ಮ ಬಸ್ ಮುಂದ್ ಇದ್ದಾರೆ ಒಂದ್ ಇಪ್ಪತ್ ಜನ ಒಳಗಡೆ ಹೊಡಿತಾ ಇದ್ದಾರೆ ಎಲ್ಲ ತಲೆಗ್ ಹೊಡ್ತಿದ್ದಾರೆ ಇಲ್ಲೆಲ್ಲ ಹೊರಗಿದ್ದಾರೆ ಡ್ರೈವರ್ ಹೊಡಿತಾ ಇದ್ದಾರೆ ಹಾ ಏ ಏ ನೀನ್ ಮರಾಠಿ ಮಾಡಿಕಾ ಅಲ್ಲೇ ಸರ್ ಕೇಳಬೇಕಲ್ಲ ನ್ಯಾಯ ಹೋಗಿ ಸ್ಟೇಷನ್ ಇದೆ ಅಲ್ಲ ಸ್ಟೇಷನ್ ನಾನು ಅಪಾಯಿಂಟ್ಮೆಂಟ್ ಎರಡ್ ಸಾವಿರದ ಎಂಟರಿಂದ ಹದಿನೆಂಟು ವರ್ಷ ಅಲ್ಲೇ ಡ್ಯೂಟಿ ಸರ್ ಮರಾಠಿ ಕಲಿಬೇಕು ಮಾಡ್ಬೇಕು ಸರ್ ಊರ್ ಜನ ಸರ್ ತಪ್ಪು ಮಾಡಿದ ಕೇಳ್ಬೇಕಲ್ಲ ಪೊಲೀಸ್ ಸ್ಟೇಷನ್ ಇದೆ ಅಲ್ಲ ಸರ್ ಊರ ಜನ ಎಲ್ಲ ಬಂದ್ ಸೇರ್ ಹೊಡೆದ್ರೆ ಅಲ್ಲಿ ಹೋಗಿ ಗಾಡಿ ನಿಲ್ಲಿಸಿ ಬಂದಿ ಸರ್ ಮೊದಲು ನಾನು ಎಮ್ ಎಲ್ ಸಿ ಬರ್ತೀನಿ ಸರ್ ತುಂಬಾ ಆಗ್ತಿದೆ ಸರ್ ಎಲ್ಲ ಕಡೆ ತಲೆ ಸರ್ ಸುಮಾರು ಗಾಡಿಯಲ್ಲಿ ಒಂದು ಇಪ್ಪತ್ತು ಜನ ಆಗ್ತಿದಿರು ಸರ್ ಎಲ್ಲ ತಲೆಗೆಲ್ಲ ಎಮ್ ಎಲ್ ಸಿ ಮಾಡ್ತೀನಿ ಅವ್ರು ಏನ್ ಟ್ರೀಟ್ಮೆಂಟ್ ಕೊಡ್ತಾರೆ ನೀವು ಮಾಡಿ ಹೇಳಿದ ಸರ್ ಕೇಳ್ತಿಲ್ಲ ಹೆಣ್ಮ ಎಲ್ಲ ಹೆಣ್ಮಕ್ಳು ಯಾರು ಇಲ್ಲ ಸರ್ ಯಾರು ಅವ್ರು ಇಪ್ಪತ್ತು ಜನ ಅವ್ರು ಸರ್ ಯಾರೊಂದು ತಗಿತ ಎಲ್ಲ ಸರ್ ಮರಟಿ ಎಲ್ಲ ಸರ್ ಹಾ ನೀನ್ ಕನ್ನಡ ಮಾತಾಡ್ಬೇಕು ಸರ್ ಅವ್ರು ಇಲ್ಲಿಂದ ಸಿ ಇಂದ ಅವ್ರು ಸಣ್ಣ ಬಾಳೆ ಕುಂದ್ರಿ ಇರೀ ಒಂದ್ ಹುಡುಗ ಒಂದ್ ಹುಡುಗಿ ಹಾ ಸಣ್ಣ ಬಾಳೆ ಕುಂದ್ರಿ ಸರ್ ಅವ್ರು ಸರ್ ಸಿಬಿಟಿ ಒಳಗೆ ಹಾಕ್ತಿದ್ರು ಅವ್ರು ಸಣ್ಣ ಬಾಳೆ ಕುಂದ್ರಿ ಇರಿ ಅವರು ಹಾ ಸರ್ ನಾನು ಇಲ್ಲೇ ಕೇಳಿದೆ ಟಿಕೆಟ್ ಟಿಕಿಟ್ ಅಂತ ಮಾಡ್ಕೋತದೆ ಅವ್ರು ಮಾಡಿಡ್ ಒಳಗೆ ಎರ್ಡು ಕೊಡೋದ್ ಸರಿ ನನ್ಗೆ ನನ್ ಬರಲ್ಲ ಕನ್ನಡ ಇರೋ ಏಯ್ ನೀನ್ ಮಾಡಿ ಮಾತಾಡ್ಬೇಕು ಹಾಂಗ್ ಕೇಳಿದ್ರು ಮರಡಿ ಮಾತಾಡ್ಬೇಕು ನೀನು ಸರ್ ಹೆಣ್ಮಕ್ಳು ಅವ್ನ ಪಕ್ಕದ ಹುಡುಗ ಅವ್ನ ಹುಡುಗ ಯಾರು ಗೊತ್ತಿಲ್ಲ ಅವ್ ಇಲ್ಲಿ ಕಾಲೇಜ್ ಸ್ಟೂಡೆಂಟ್ ಇರ್ಬೋದು ಸರ್ ಅವ್ನು ಬಟ್ ಅವ್ರಿಬ್ರು ಇದ್ರು ಏ ಅವ್ನ ಊರು ಬರ್ಲಿ ಅವ್ನು ಹಾಂಗ್ ಮಾಡ್ತಾನೆ ಹಿಂಗ್ ಮಾಡ್ತಾನೆ ಮರೇಡಿ ಹೋಗ ಮಾತಾಡ್ತಿದ್ರು ಸರ್ ಅವ್ನು ಅವ್ರ ಊರಿಗೆ ಹೋಗಿದ ತಕ್ಷಣ ಸರ್ ಮಾದೇ ಉಕ್ಕಿರಿ ಅಂತ ಮಾದೇ ಉಕ್ಕೇರಿ ಸರ್ ಕರ್ನಾಟಕ ಸರ್ಕಾರ ಇದು ಒಂದು ಕರ್ನಾಟಕ ಬಸ್ ಅಲ್ಲಿ ನಡೆದಂಥ ಕಂಡಕ್ಟರ್ ಮೇಲೆ ಹಲ್ಲೆ ಮರಾಠಿ ಸಾಕಷ್ಟು ಜನರು ನಮ್ಮ ಕನ್ನಡ ಕನ್ನಡಗಾರ ಜೊತೆ ಅದಾರಂತ ನಾವು ತಿಳ್ಕೊಂಡಿದೀವಿ ಇವತ್ತು ಪಾಪ ಒಂದು ಬಸ್ಸಿನ ಕಂಡಕ್ಟರ್ಗೆ ಡ್ರೈವರ್ಗೆ ಹಲ್ಲೆ ನಡೆದಂಥ ಮರಾಠಿಗರು ಬಾಳಿಕುಂದ್ರಿ ಸಾಮ್ರದಾರು ಅಂತ ಕೂಡಿ ಇವರು ಸಾಕಷ್ಟು ಒಂದು ಇಪ್ಪತ್ತು ಜನ ಕೂಡ ಒಂದು ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ದಾರೆ ಯಾಕೆಂದ್ರೆ ಇವರು ಕರ್ನಾಟಕದಲ್ಲಿ ಇದ್ದಂಥ ಒಂದು ಕನ್ನಡಿಗರಿಗೆ ಕನ್ನಡ ಮಾತಾಡಕ್ಕೆ ಕಲ್ಕೋಬೇಕು ಬಿಟ್ಟು ವಾಪಸ್ ಮರಾಠಿ ಮಾತಾಡ್ಬೇಕಂತ ಹೇಳ್ತಾ ಇದಾರಲ್ಲ ಅವರು ಯಾವ ರೀತಿಯಿಂದ ಹೇಳ್ತಾ ಇದ್ರು ಅವರು ಇವ್ರಿಗೆ ಮರಾಠಿ ಬೇಕಾದ್ರು ಮರಾಠಿದ ಗುಂಡ ದರ್ಜಿ ಮಾಡ್ಬೇಕಾದ್ರು ಅವ್ರು ಮಹಾರಾಷ್ಟ್ರಕ್ಕೆ ಹೋಗ್ಬೋದು ಕರ್ನಾಟಕದಾಗ ಇದ್ದು ಕನ್ನಡಿಗರದು ಇಲ್ಲ ನೆಲವನ್ನು ಆಸ್ತಿಯನ್ನು ಎಲ್ಲ ಮಾಡ್ಕೊಂಡು ಮತ್ತು ಮರಾಠಿ ಮಾತಾಡು ಮರಾಠಿ ಒಳ ಬರ್ಲಿಲ್ಲ ಅಂದ್ರೆ ನಿಮ್ಮನ್ನು ಬಿಡ್ತೀವಿ ನಿಮ್ಮನ್ನು ಕೊಂದತೇವೆ ನಿಮ್ಮನ್ನು ಕೊಲೆ ಅಂತ ಇದು ಹಲ್ಲೆ ಮಾಡಿದಂತ ಒಂದು ಪಾಪ ಸಾವಿರಾರು ಜನನ್ನು ನೂರಾರು ಜನನ್ನು ಕಾಪಾಡ್ಕೊಂತ ಹೋಗುವಂತ ಒಬ್ಬ ಡ್ರೈವರ್ ಒಬ್ರು ಕಿನ್ನರು ಒಂದು ಜವಾಬ್ದಾರಿ ಇರ್ತಿದೆ ಅವ್ರಿಗೆ ಆ ಜವಾಬ್ದಾರಿಯಿಂದ ಈ ಜಲ ಸಾಮಾನ್ಯರಿಗೆ ಎಲ್ಲಾರನೂ ಅವರು ಒಂದು ಜವಾಬ್ದಾರಿಯನ್ನ ವೈದ್ಯಕಟ್ಟೆ ತಮ್ಮ ತಮ್ಮ ಊರಲ್ಲಿ ಅಂತ ಅಂತದಕ್ಕೆ ಇವ್ರಿಗೆ ಮರಾಠಿ ಅವ್ರ ಮೇಲೆ ಹಲ್ಲೆ ಮಾಡ್ತಾರಂದ್ರೆ ಇವ್ರಿಗೆ ಯಾರ ಇಂತ ಎಲ್ಲ ಶಕ್ತಿಯನ್ನು ಕೊಡ್ತಾ ಇದಾರೆ ಇವ್ರಿಗೆ ಗೊತ್ತಾಗೋದಿಲ್ಲ ರಾಜಕಾರಣಿಯವರು ನೋಡ್ಕೊಂಡ್ ಕುಂದ್ರ ಬಾರ್ದು ನಿಮ್ಮ ಭಾಗದ ಒಂದು ಇದ್ದಂತ ರಾಜಕಾರಣಿಗಳು ಇವು ಮಾಡ್ತೀರಲ್ಲ ನಾವ್ ಎಲ್ಲಾರು ಸಂಘಟನೆ ನೇರವಾಗಿ ಖಂಡಿಸ್ತಾ ಇದೀವಿ ಕರ್ನಾಟಕ ರಕ್ಷಣಾ ವೇದಿಕೆ ಅವರಾಗಿರ್ಬೋದು ಕನ್ನಡಪರ ಸಂಘಟನೆ ಅವರು ಎಲ್ಲಾರು ಕೂಡ ಇದನ್ನ ಏನಾಯ್ತಲ್ಲ ನಾಳೆ ನಾಳೆ ಇವ್ರ ಮೇಲೆ ಇಪ್ಪತ್ ಜನ ಮೇಲೆ ಇವ್ರ ಕ್ರಮ ತಗೊಂಡು ಇವರ ಅರೆಸ್ಟ್ ಮಾಡಿ ಒಳಗೆ ಹಾಕಲಿಲ್ಲ ಅಂದ್ರೆ ಇದನ್ನ ನಾವು ಹೋರಾಟನೂ ನಡ್ಸ್ಬೇಕಾಗ್ತೈತಿ ಅಂತ ನಾನು ಹೇಳ್ತಾ ಇದ್ದೇನೆ ತಿರುಗಾಡ್ ತಿರ್ಗಾಡ್ ಬಡಿಯುವಂತ ಕೆಲ್ಸ ನಾವೇ ಮಾಡ್ಬೇಕಾಗ್ತೈತಿ ಇನ್ಮೇಲೆ ಯಾಕೆಂದ್ರ ಪೊಲೀಸರು ಮೊದಲು ಇದನ್ನ ಕೆಲಸ ಮಾಡ್ಬೇಕು ಈಗ ಅವರು ಹಿಂಗ ದಾದಾಗಿರಿ ಗೊಂಡಾದರ್ದಿ ಮಾಡುವಂತ ಕೆಲಸ ಮಾಡಿದ್ರೆ ಇನ್ನು ಕನ್ನಡಿಗರು ನಾವು ಹೋರಾಟಗಾರದ ಕೂಡ ಯಾರು ಮರಾಠಿ ಹೆಚ್ಚು ಮಾತಾಡ್ಕೊಂಡು ದಾದಾಗಿರಿ ಮಾಡ್ಕೊಂಡು ಬಂದ್ರೆ ಅವ್ರನ್ನ ಒಳ್ಳೆಯಡ್ಸಿ ಬಿಡುವಂತ ಕೆಲಸ ನಾವ ಹೋರಾಟಗಾರ ಮಾಡ್ಬೇಕಾಗಿತ್ತೆ